TV24 Kannada ನ್ಯೂಸ್ಗೆ ಸ್ವಾಗತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈಗಲೂ ಕೂಡ ದುರ್ಬಲರಿಗೆ, ಅಸಮರ್ಥರಿಗೆ ಸರ್ಕಾರಿ ಸೌಲಭ್ಯ ಮರೀಚಿಕೆ ಎಂಬುದಕ್ಕೆ ಈ ಕಣ್ಣೀರಿನ ಕಥೆಗೆ ಸಾಕ್ಷಿ. Belagavi ಜಿಲ್ಲೆಯ ಚೆನ್ನಮ್ಮ ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಮರಾಪುರ ಗ್ರಾಮದಲ್ಲಿನ 8 ವರ್ಷಗಳಿಂದ ತುಂಬಾನೇ ಶಿಥಿಲಗೊಂಡು ಪ್ರಸ್ತುತ ಮನೆಯೂ ಕೂಡ ಸಂಪೂರ್ಣವಾಗಿ ಹಾಳಾಗಿದ್ರು. ಅದರಲ್ಲಿ ಜೀವದ ಹಂಗಲ್ಲೇ ಬದುಕುತ್ತಿರುವ 64 ವರ್ಷದ ವೃದ್ಧ ಮಹಿಳೆ ಸುಮಿತ್ರಾ ಪಾಟೀಲ್ ಅವರ ಕಣ್ಣೀರಿನ ಕತೆ. ಇವರ ಪತಿ ತೀರಿಕೊಂಡು ತುಂಬಾ ವರ್ಷಗಳೇ ಕಳೆದರೂ ಕೂಡ ಇಲ್ಲೇ ಒಬ್ಬಂಟಿಯಾಗಿ 30 ವರ್ಷಗಳಿಂದ ಕೂಲಿನಾಲಿ ಮಾಡಿ ಬದುಕುತ್ತಿರುವ ಸುಮಿತ್ರಾ ಪಾಟೀಲ್ ಅವರಿಗೆ ಇಲ್ಲಿಯ ತನಕ ಮನೆ ಭಾಗ್ಯವೂ ಸಿಕ್ಕಿಲ್ಲ, ಕನಿಷ್ಠ ಪರಿಹಾರವೂ ದೊರಕದೆ ಇರೋದು ತುಂಬಾ ವಿಪರ್ಯಾಸ. ಇನ್ನು ಮನೆ ಸೌಲಭ್ಯ ದೊರಕಿಸುವಂತೆ ಪದೇ ಪದೇ ಅಧಿಕಾರಿಗಳ ಬಳಿ ಮನವಿ ಪತ್ರ ಹೋದ್ರೂ ಕೂಡ ಕೈಬಂದ ತುತ್ತು ಬಾಯಿಗೆ ಬರಲೇ ಇಲ್ಲ. ಇದರಿಂದ ಬೇಸತ್ತು ಯಾರಿಗೂ ತನ್ನ ನೋವು ಹೇಳಲಾಗದೆ ನೋವಿನಲ್ಲೇ ಬದುಕುತ್ತಿರುವ ಈ ವೃದ್ಧ ಮಹಿಳೆಯ ಬದುಕುತ್ತಿರುವ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಇವರ ಮನೆಗೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ Belagavi ಜಿಲ್ಲಾಧಿಕಾರಿ ಮಹಮದ್ ರೋಷನ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೊಂದಿರೋರ್ಗೆ, ವಿಶೇಷವಾಗಿ ದುರ್ಬಲವ್ರಿಗೆ ಮತ್ತು ಅಸಮರ್ಥರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೂ ಸಹ ಒಂದು ರೀತಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಸ್ವಲ್ಪ ಮರೀಚಿಕೆ ಆಗಿದ್ದಾವೆ ಅಂತಕ್ಕಂಥದ್ದಕ್ಕೆ ಇದೇ ಸಾಕ್ಷಿ. ಏನಪ್ಪ ಏನು ಹೇಳ್ತಾವ್ರೆ ಅನ್ಕೊಂತೀರಾ? ನಾನು ಹೇಳ್ತಾ ಇರ್ತಕ್ಕಂಥದ್ದು Belagavi ಜಿಲ್ಲೆಯ ಚೆನ್ನಮ್ಮ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಮರಾಪುರ ಗ್ರಾಮದ ಸುಮಿತ್ರಾ ಪಾಟೀಲ್ ಅವರ ಒಂದು ರೀತಿ ದಾರುಣ ಕತೆ. ವಿಶೇಷವಾಗಿ ಪಾಪ ತುಂಬ ವಯಸ್ಸಾಗಿದೆ ಇವರು. ಈ ಒಂದು ನೋಡಿ ಈಗ ನೇರವಾಗಿ ತೋರಿಸ್ತಾ ಇದ್ದೀನಿ, ತುಂಬಾ ಶಿಥಿಲಗೊಂಡಿದೆ. ವಿಡಿಯೋಗಳು ಸಮೇತ ನಿಮ್ಗೆ ತೋರಿಸ್ತೀನಿ. ಇದರಲ್ಲೇ ಸುಮಾರು ಒಂದು 10 ವರ್ಷದಿಂದ ಶಿಥಿಲಗೊಂಡಿದೆ ಮನೆ. ಇಂಥದ್ರಲ್ಲೇ ಇದು ಮಾಡವ್ರೆ, ಯಾವಾಗ ಬೀಳೈತೈತೋ ಗೊತ್ತಿಲ್ಲ. ಇವಾಗಂತೂ ಸಿಕ್ಕಾಪಟ್ಟೆ ಸಂಪೂರ್ಣವಾಗಿ ಮನೆ ಬಿದ್ದಿದೆ. ಮಳೆಗೆ ಸಾಕಷ್ಟು ಗೋಡೆಗಳೆಲ್ಲ ಬಿದ್ದೋಗ್ಬಿಟ್ಟವೆ. ಇವರು ಅದರಲ್ಲೇ ಒಂದ್ ರೀತಿ ಜೀವ ಅದ ಒಂದು ಅಪಾಯದ ನಡುವೆನೇ ಬದುಕ್ತಾವ್ರೆ. ಪಾಪ ಇವ್ರಿಗೆ ಯಾರೂ ಇಲ್ಲ.
ಒಂದ್ ರೀತಿ ಇವ್ರ ಯಜಮಾನರು ಸಹ ತೀರ್ಕೊಂಡು ತುಂಬಾ ದಿನ ಆಯ್ತು. ಮತ್ತೆ ಇವ್ರ ಹೆಣ್ಮಕ್ಳೆಲ್ಲ ತಮ್ಮ ಗಂಡನ ಮನೆಯಲ್ಲಿ ಇರ್ತಾರೆ. ಪಾಪ ಈ ಈ ಈ ಈ ವೃದ್ಧ ಮಹಿಳೆ ದಿನನಿತ್ಯ ಕೂಲಿ ನಾಲಿ ಮಾಡಿ ಒಂದ್ ರೀತಿ ಜೀವನ ಸಾಗಿಸ್ತಾರೆ. ವಿಶೇಷವಾಗಿ ನಾನು ಕೇಳೋದು ಒಬ್ಬ ಪತ್ರಕರ್ತನಾಗಿ ಸರ್ಕಾರಕ್ಕೆ, ನೀವು ಎಂತೆಂಥವ್ರಿಗೋ ಏನೇನೋ ಕೊಟ್ರಿ, ಸಂತೋಷ. ಆದರೆ ನೋಡಿ, ಇವತ್ತಿಗೂ ಸಹ ಒಂದ್ ರೀತಿ ಬಡವರು, ವಿಶೇಷವಾಗಿ ನೊಂದಿರ್ತಕ್ಕಂಥವ್ರು, ಅಸಮರ್ಥರು ಪಾಪ ಹಿಂಗೆ ಇದ್ದಾರೆ. ಇವ್ರಿಗೆ ಮನೇನೂ ಇಲ್ಲ, ಯಾತದಿಲ್ಲ. ಹಾಗಾಗಿ ನಾನು ಕೇಳೋದು, ಮೊನ್ನೆ DC ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಇದನ್ನ DC ಅವ್ರಿಗೂ ಸಹ ನಾನು ಪರ್ಸನಲ್ ಆಗಿ ಕಳಿಸ್ಕೊಡ್ತೇನೆ. ದಯವಿಟ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥವ್ರು ಎಷ್ಟೋ ಜನ ಇದ್ದಾರೆ, ಇಂಥವ್ರಿಗೆ ಸವಲತ್ತು ಕಲ್ಪಿಸಿ ದಯವಿಟ್ಟು ಬದುಕಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಪಾಪ ಆ ಒಂದು ಗೋಡೆಗಳ ಮಧ್ಯೆನೇ ಯಾವ ದಿನನಿತ್ಯ ಬೀಳ್ತಾ ಐತೆ ಮನೆ, ಅದರಲ್ಲೇ ಬದುಕ್ತಾವ್ರೆ. ಬಹುಶಃ ಇವರು ಜೀವದ ಇವ್ರನ್ನ ಸಾವಿನ ಒಂದು ದವಡೆಯಲ್ಲಿದ್ದಾರೆ. ವಿಶೇಷವಾಗಿ ಯಾವಾಗ ಬೀಳ್ತೈತೋ ಗೊತ್ತಿಲ್ಲ, ಇಂಥದ್ರಲ್ಲೇ ಇದು ಮಾಡ್ತಾವ್ರೆ. ಹಾಗಾಗಿ ಸರ್ಕಾರ ಇತ್ತೀಚೆಗೆ ಅದ ಏನು NDRF ಅಡಿ ಸಾಕಷ್ಟು ಪರಿಹಾರ ಇದು ಮಾಡೈತೆ, ಅದ್ರಡಿನೋ ಅಥವಾ ಏನಾದ್ರು ಒಂದು ಒಂದು ಮನೆ ಕಟ್ಸ್ಕೊಕೊಡಿ ದಯವಿಟ್ಟು ಈ ಒಂದು ಹೆಣ್ಮಗಳಿಗೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಜನಪ್ರತಿನಿಧಿಗಳಿಗೂ ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ಇದನ್ನ ವಿಶೇಷ ಮನವಿ ಅಂತ ಕಲ್ಪಿಸಿ, ದಯವಿಟ್ಟು ಇಂಥವ್ರನ್ನ ಬದುಕಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾಗಿ ಈ ಒಂದು ಹೆಣ್ಮಗಳು ಪರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ಇವ್ರ ಹೆಸರು ಸುಮಿತ್ರಾ ಪಾಟೀಲ್, ಅಮ್ರಾಪುರ್, Belagavi. ಇದು ವೀರಾಪುರ್ ಗ್ರಾಮ ಪಂಚಾಯತಿಗೆ ಬರುತ್ತೆ. ನಮಸ್ಕಾರ, thank you. ಯಾವಾಗ ಬಿತ್ಬೇ ಇದು?
ಈಗ ಹಂಗ ಬೀಳ್ಕೊಂತನ ಐತ್ರಿ ಇದು.
ಹಾ,
ಪೈಲಾರಿ ಅಲ್ಲಿದೆಲ್ಲ ಬಿತ್ರಿ, ಅದಕ್ಕಂದು ಇಲ್ಲಿ ಬಿತ್ತು.
ಬರ್ಬೇಕು. ಹಾ,
ಇನ್ನು ಇದು ಅವತ್ತು ಇದು ಅಷ್ಟ ಐತಿ ನೋಡ್ರಿ ಇದು ಕಾಟ.
ಇಲ್ಲೇ ಅಡುಗೆ ಮಾಡ್ಕೊತೀರಾ?
ಹ್ಞೂ, ಇಲ್ಲೇ ಮಾಡ್ತೇವೆ ನೋಡ್ರಿ, ಇಲ್ಲೇ ರೀ.
ಇಲ್ಲೇ ಈ ಕಡೆ ಬರ್ರಿ. ಹ್ಞೂ ಹ್ಞೂ ಮೊದಲಿಂದನೂ ಈ ಗೋಡೆ ಬಿದ್ದೈತ್ಲ?
ಹ್ಞೂ, ಗ್ವಾಡಿ ಬಿದ್ದೈತ್ರಿ.
ಹಾ, ಆ ಕಡೆ ನೋಡಿ. ಹಾ, ಹ್ಞೂ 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 ಇಲ್ಲೇ ಇದು ಮಾಡ್ತೀರಾ? ಬರ್ರಿ.
ಹ್ಞೂ,
ಇದು
ಇದು ಅಡ್ಗೆ ಮನೆ ರೀ, ಇದು ಬಿದ್ದೈತ್ರಿ.
ಯಾವಾಗ ಬಿತ್ಬೇ ಇದು?
ಇದು ಈಗ ಬೀಳಾಕತ್ತೈತ್ರಿ, ಇದು ಹಂಗ
ಆ ಹಾ ಹಾ
ಬಿದ್ಕೊಂತನ ಐತ್ರಿ ಇದು.
ಹ್ಞೂ ಬರ್ರಿ.
ಇದು ಬಿದ್ದಿದ್ದನ ರೀ.
ಹಾ,
ಅವ್ರು ಮುಟ್ಕೋತವ್ರಿ.
ಹುಷಾರ್ ಬೇ, ಇಲ್ಲಿ ಮೊದಲು ಇದು ಮಾಡ್ಕೊಳ್ಳಿ.
ಏನು ಮಾಡೋದು ಇನ್ನು, ಮನೆ ಮಾತ್ರ ಸಿಗವಲ್ಲು ರೀ, ನಾವು ಕೇಳಾಕತ್ತೀವಿ.
ಹಾಂ, ಆಯ್ತು ತಗೋಬೇ, ನಾನು ಖಂಡಿತ ಅಧಿಕಾರಿಗಳ ಗಮನಕ್ಕೆ ತಗೊಬರ್ತೀನಿ.
ನಿಮ್ಮ ತರ್ಪಿಲ ಇದ್ರ ನೋಡ್ರಿ ಒಂದು ಮನೆ.
ಹಾಂ, ಯಾರೋ ಜನಪ್ರತಿನಿಧಿಗಳಲ್ಲಿ ನಾನು ಗಮನಕ್ಕೆ ತಗೊಬಂದು ನಿಮ್ಮ ನ್ಯಾಯ ತೋರಿಸ್ತಕ್ಕಂಥ ಕೆಲಸ ಮಾಡ್ತೀನಿ.
ನಿಮ್ಮ ತರ್ಪಿಲ ಇದ್ರು. ಹ್ಞೂ ರೀ.
ಇಲ್ಲಿಂದ ಇಲ್ಲಿದೆ
ಬಾಜು ಇಲ್ಲೇ ಐತ್ರಿ.
ಹೌದಾ?
ಹ್ಞೂ.
ಮತ್ತೆ ಏನು ಕೆಲಸ ಮಾಡ್ತೀರಿ?
ಏನು ಕುಬಿ ನಾನು ಹೋಗಿದ್ದು ರೀ.
ಹೌದಾ?
ಹ್ಞೂ.
ಹಾಂ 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 ಹಾಂ. ಯಾರೂ ಇಲ್ಲ ನಿಮಗೆ?
ಯಾರು?
ಮನೆ ಬಿದ್ದು ಎಷ್ಟು ದಿನ ಆಯ್ತು ರೀ?
ಇದೇ ವರ್ಷ ಬಿದ್ದೈತಿ.
ಹೌದಾ?
ಹ್ಞೂ.
ಹಾಂ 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 ಹಾಂ. ಏನು ಬೇ ಈಗ ಹೆಂಗೆ ಇದು ಮಾಡ್ತಾ ಇದ್ದೀರಿ ಬೇ?
ಹೆಂಗಾರ ಮಾಡೋದು ರೀ, ದುಡ್ಯಾಕೆ ಹೋಗೋದು ದುಡ್ಯಾಕೆ ಹೋಗೋದು ನಿರ್ಮಾಣ ಇಲ್ಲ.
ಹಾಂ, ಇದೇ ಗೋಡೆಗಳೆಲ್ಲ ಬೀಳ್ತಾವೆ, ಅದರಲ್ಲೇ ಇದು ಮಾಡ್ತಾ ಇದ್ದೀರಾ?
ಹ್ಞೂ ರೀ.
ಹೌದಾ?
ಹ್ಞೂ.
ಹಾಂ ಹಾಂ. ನಿಮಗೇನು ಮನೆ ಬೇಕು?
ರೋಡ್
ಮನೆ ಬೇಕು.
ಮನೆ ಬೇಕಲ್ರಿ ಮತ್ತು.
ಇವೆಲ್ಲ ಬಿದ್ದೋಗ್ತಾವೆ ಇದ್ರಲ್ಲೇ. ಇಲ್ಲೇ ಇಲ್ಲೇ ಇವಾಗ ವಾಸ ಇದ್ದೀರಾ?
ಹ್ಞೂ, ಇದ್ರಾಗ ಜೀವನ ಮಾಡತ್ತೀವಿ ಮತ್ತು ಹೊರಗೆ ಮನೆ ಸಿಗವಲ್ದು ರೀ.
ಯಾರಿಗಾದ್ರೂ ಮನವಿ ಕೊಟ್ಟಿದ್ರಾ ಮನೆ ಮಾಡ್ಕೊ ಕೊಡಿ ಅಂತ?
ಹ್ಞೂ ರೀ.
ಮನೆ ಮನೆ ಕೊಡಿ ಅಂತ ಹೇಳ್ಬಿಟ್ಟು ಯಾರಿಗಾದ್ರೂ ಪಂಚಾಯತಿಯವ್ರು ಕೊಟ್ಟಿದ್ರಿ?
ಹ್ಞೂ, ಕೊಟ್ಟಿದ್ದು ರೀ.
ಯಾವಾಗ ಕೊಟ್ಟಿದ್ರಿ?
ಈಗ ಒಂದು ಬಂದು ಹೊಳ್ಳಿ ಹೋತ್ರಿ ಅದು.
ಹೌದಾ? ವಾಪಸ್ ಬಂದಿದ್ದ ಮನೆ ಒಳ್ಳೋಯ್ತು,
ಹೊಳ್ಳಿ ಹೋತು.
ಗೋಡೆಗಳೆಲ್ಲ ಹೋಗಿ ಬಿದ್ದಿದ್ವಾ?
ಹ್ಞೂ ರೀ.
ಆದರೆ ನಿಮ್ಮ ಮನೆ ಬರಲಿಲ್ಲ. ಗೊತ್ತಾಯ್ತಲ್ಲ ವೀಕ್ಷಕರೇ, ಪಾಪ ಇವರ ಪರಿಸ್ಥಿತಿ. ವಿಶೇಷವಾಗಿ ಪ್ರಭಾವಿಗಳು ತಮ್ಮ ಪ್ರಭಾವ ಉಪಯೋಗಿಸ್ಬಿಟ್ಟು ಮನೆ ಹಾಕ್ಸ್ಕೊತಾರೆ. ಓಕೆ, ಅವ್ರಿಗೂ ಮನೆ ಆಗಿದೆ, ಸಂತೋಷ. ಆದರೆ ದಯವಿಟ್ಟು ಇಂಥ ದುರ್ಬಲ ವರ್ಗದವ್ರಿಗೆ, ವಿಶೇಷವಾಗಿ ಸಮಾಜದಲ್ಲಿ ಪಾಪ ಯಾರೂ ಇಲ್ಲ ಏನೂ ಇಲ್ಲ ಇಂಥದ್ರಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅಟ್ಲೀಸ್ಟ್ ಒಂದು ಗೂಡು ಕಟ್ಕೊಕೊಡಿ ಅಂತ ಹೇಳ್ಬಿಟ್ಟು ಈ ಒಂದು ಜನಪ್ರತಿನಿಧಿಗಳಿಗೆ
ಈಗ ಮೊನ್ನೆ ನೋಡಿರಿ, ರಾತ್ರಿ 1 ಗಂಟೆಗೆ ಬಿತ್ತು ರೀ.
ಬಿತ್ತ ಎಲ್ಲ ಅಧಿಕಾರಿಗಳಿಗೂ ಒಂದು ಹೃದಯಪೂರ್ವಕವಾಗಿ ನಾನು ಮನವಿ ಮಾಡ್ಕೊಳ್ತಾ ಈ ವರದಿನ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ನಮಸ್ಕಾರ, thank you Basavaraj sir.
hello.
ನಮಸ್ತೆ, ಗುಡ್ ಆಫ್ಟರ್ನೂನ್ ಸರ್.
ಹಾಂ ಹಾಂ, ಬಸವರಾಜ್ ಅವರೇ, ನಮಸ್ತೆ ರೀ.
ನಮಸ್ತೆ ಸರ್, ಒಂದು ವರದಿ ತಯಾರು ಮಾಡಕ್ಕೆ ಬಂದಿದ್ದೆ ಇಲ್ಲಿ ಅಮ್ರಾಪುರ್ ಅಂತ ಹೇಳ್ಬಿಟ್ಟು, ಚೆನ್ನಮ್ಮ ಕಿತ್ತೂರು ತಾಲೂಕು ಸರ್.
ಹಾಂ ಹಾಂ, ಓಕೆ.
ಸುಮಿತ್ರಾ ಪಾಟೀಲ್ ಅಂತ ಹೇಳ್ಬಿಟ್ಟು ಪಾಪ ಒಬ್ಬರು ವಯೋವೃದ್ಧ ಮಹಿಳೆದು ಮನೆ ಬಿದ್ದೇ 10 ವರ್ಷ ಆಗಿದೆ ಸರ್.
ಹಾಂ,
ನಿನ್ನೆ ಅಂತೂ ಪೂರ ಬಿದ್ದುಬಿಟ್ಟಿದೆ, ಅದರಲ್ಲೇ ಜೀವ ಭಯದಲ್ಲಿ ಓಡಾಡ್ತಾವ್ರೆ.
ಓಕೆ,
ದಯವಿಟ್ಟು ನಿಮಗೆ ವರದಿನೂ ಕಳಿಸಿ.
ಒನ್ ಸೆಕೆಂಡ್ ರೀ, ಈ ಡೀಟೇಲ್ಸ್ ಪುನಃ ಹೇಳ್ರಿ. ಒನ್ ಸೆಕೆಂಡ್, ಬಟ್ ಸ್ವಲ್ಪ ಮಾತಾಡಿ ಡೀಟೇಲ್ಸ್ ತಗೊಳ್ಳಿ.
ಹಲೋ, ಹೇಳಿ ಸರ್.
ಸುಮಿತ್ರಾ ಪಾಟೀಲ್ ಅಂತ.
ಯಾರು?
ಸುಮಿತ್ರಾ ಪಾಟೀಲ್.
ಸುಮಿತ್ರಾ ಪಾಟೀಲ್. ಹಾಂ, ಹೇಳಿ, ಏನಾಗಬೇಕು?
ಹಾಂ, ಸಾಕಿನ್ ಅಮ್ರಾಪುರ,
ಹಲೋ.
ಸಾಕಿನ್ ಅಮ್ರಾಪುರ್ ಸರ್, ಅಮ್ರಾಪುರ್, ಕಿತ್ತೂರು ತಾಲೂಕು, ಬೆಳಗಾವಿ ಡಿಸ್ಟಿಕ್ಕು.
ಹಾಂ.
ಇವ್ರದ್ದು ಮನೆ ಬಿದ್ದೆ ಒಂದು ಬರ್ತಾ ಬರ್ತಾ ಒಂದು 8 ವರ್ಷ ಆಗಿದೆ. ಮನೆ ಇಲ್ಲ ಇದಕ್ಕೆ ಸಿಕ್ಕಾಪಟ್ಟೆ ಅಲ್ದಿದ್ದಾರೆ. ಈಗ ನಿನ್ನೆ ಅಂತೂ ಪೂರ ಬಿದ್ದುಬಿಟ್ಟಿದೆ ಸರ್. ಪಾಪ ಅದರೊಳಗೆ ಜೀವದ ಹಂಗಲ್ಲೇ ಬದುಕ್ತಾವ್ರೆ.
ಅಮರಾಪುರ ಅಮರಾಪುರದ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಯಾವ ಇದೆಯಾ?
ಇದಾ 6360.
ಅಲ್ಲ, ಈಗ ಏನಾಗಿದೆ? ಈಗ ಮನೆ ಇಲ್ಲ ಅಂತ ಹೇಳ್ತಾ ಇದ್ರಿ.
ಮನೆ ಬಿದ್ದಿದೆ, ಅದರಲ್ಲೇ ಜೀವನ ಮಾಡ್ತಾವ್ರೆ ಸರ್. 8 ವರ್ಷದಿಂದ ಮನೆ ಬಿದ್ದಿದೆ ಸರ್.
ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತದೆ.
ಕೇಳಿಸ್ತಾ ಇದೆಯಾ ಈಗ?
ಹಲೋ.
ಸರ್, ಇವಾಗ ಕೇಳಿಸ್ತಾ ಇದೆಯಾ?
ಹಲೋ ಹಲೋ, ನಿಮ್ಮ ವಾಯ್ಸು ಬ್ರೇಕ್ ಆಗ್ತಾ ಇದೆ, ಕ್ಲಿಯರ್ ಅಂತ.
ಸರ್, ಇವಾಗ ಕೇಳಿಸ್ತಾ ಇದೆಯಾ?
ಹಾಂ, ಹೇಳಿ.
ಮನೆ ಬಿದ್ದಿದೆ ಸರ್, ಮನೆ ಮನೆ.
ಮನೆ ಬಿದ್ದಿದೆ.
ಹಾಂ ಹಾಂ, ಕಿತ್ತೂರು ತಾಲೂಕು ಅಮ್ರಾಪುರ ಸರ್.
ಕಿತ್ತೂರು ತಾಲೂಕಲ್ಲ?
ದಯವಿಟ್ಟು ಅವ್ರಿಗೆ ಹೆಣ್ಮಗಳು ಒಂದೇ ಇದ್ದಾರೆ, ದಯವಿಟ್ಟು ಅವ್ರಿಗೆ ಮನೆ ಕೊಡ್ಸ್ತಕ್ಕಂಥ ಕೆಲಸ ಮಾಡಿ ಸರ್, ಪ್ಲೀಸ್.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.